ಇದು ಯಾವ ಜಾಗ ಅಂದರೆ ಸಿದ್ಧಾರೂಢರವರ ಸಿದ್ಧಾರೂಢ ಸ್ವಾಮೀಜಿಯವರ ಸಮಾಧಿ ಲಿಂಗೈಕ್ಯ ಸ್ಥಳ. ಇದು ಆ ಗದ್ದಿಗೆಯಿಂದ ಹೊರಗಡೆ ಬಂದಂತ ನಂತರ ಇದು ಸಿಗುತ್ತೆ. ತುಂಬ ಚೆನ್ನಾಗಿದೆ, ದರ್ಶನ ಮಾಡಿ. ಈ ಸ್ಥಳವನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಸಿದ್ಧಾರೂಢರ ವರ ಸಂಸ್ಥಾನವನ್ನ ತೋರಿಸ್ತಾ ಇದ್ದೀನಿ ಹುಬ್ಬಳ್ಳಿಯಲ್ಲಿ. ಇದು ದೇವಾಲಯ, ಶಿವಾಲಯ ನಮಃ. ಇದು ಸಿದ್ಧಾರೂಢ ಸ್ವಾಮೀಜಿಯ ಸಮಾಧಿಯ ಮಂದಿರ. ಮಂದಿರದಲ್ಲಿರ್ತಕ್ಕಂಥ ಸ್ಥಳವನ್ನ ನಾನು ತೋರಿಸ್ತಾ ಇರ್ತಕ್ಕಂಥದ್ದು. ಪ್ರತಿಯೊಬ್ಬರಿಗೂ ಒಳಗಡೆ ಹೋಗ್ಲಿಕ್ಕೆ ಅವಕಾಶ ಇದೆ. ಅಲ್ಲಿ ನೋಡಿ, ಅಲ್ಲಿ ಕಾಣ್ತಾ ಇದೆಯಲ್ಲ ಆ ದರ್ಶನವನ್ನು ಅಲ್ಲಿಂದ ಹಿಂದ್ಗಡೆಯಿಂದ ಬಂದ್ರೆ ಅಲ್ಲಿ ಜೀವಂತ ಸಮಾಧಿ ದೊರಕುತ್ತೆ. ಇದನ್ನು ನಿಮಗೆ ಲೈವಲ್ಲಿ ತೋರಿಸ್ತಾ ಇದ್ದೀನಿ. ತದನಂತರ ದೇವಸ್ಥಾನಗಳಿದೆ. ಓಂ ನಮಃ ಶಿವಾಯ, ಅಲ್ಲೊಂದು ಗದಿಗೆ ಇದೆ, ಅದನ್ನು ಕೂಡ ಸಂಪೂರ್ಣವಾಗಿ ತೋರಿಸ್ತೀನಿ. ನಾವು ದರ್ಶನ ಮಾಡ್ಕೊಂಡು ಬಂದ್ವಿ. ಇದು ಬಿ ಬಿ ಎ ವಾಯ್ಸ್ನಲ್ಲಿ ದೊರಕುತ್ತೆ. ಇದು ಒಂದು ಸ್ಥಳ. ಸಿದ್ಧಾರೂಢರ ದೇವಾಲಯವನ್ನು ಮುಗಿಸ್ಕೊಂಡು ಜೀವಂತ ಸಮಾಧಿಯನ್ನು ಮುಗಿಸ್ಕೊಂಡು ಹೊರಗಡೆ ಬಂದಾಗ, ಅಂದರೆ ಅವರ ಸಮಾಧಿ ಲಿಂಗೈಕ್ಯ ಸ್ಥಳವನ್ನು ಮುಗಿಸ್ಕೊಂಡು ಬಂದಂಥ ಸಂದರ್ಭದಲ್ಲಿ ಇಲ್ಲೇ ಮತ್ತು ಪಕ್ಕದಲ್ಲಿರ್ತಕ್ಕಂಥ ಪ್ರಸಾದದ ನಿಲಯ, ಪಲ್ಲಕ್ಕಿ, ನಿಮಗೆ ಪಲ್ಲಕ್ಕಿನೂ ಕೂಡ ತೋರಿಸ್ತೇನೆ. ಇವೆಲ್ಲವನ್ನ ನೋಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಸೆಕ್ಯೂರಿಟಿ ಇದೆ, ಲಾಕಿಂಗ್ ಇದೆ, ತುಂಬ ಚೆನ್ನಾಗಿದೆ. ಪ್ರತಿಯೊಂದನ್ನು ವೀಕ್ಷಣೆ ಮಾಡ್ಬೋದು. ದರ್ಶನ ಮಾಡ್ಕೊಂಡು ಬಂದಮೇಲೆ ಇಲ್ಲಿ ತೀರ್ಥ ಸಿಗತ್ತೆ. ಇದನ್ನು ಮುಗಿಸ್ಕಿ ಕುಂತ್ಕೊಂಡು ಧ್ಯಾನ ಮಾಡಲಿಕ್ಕೆ ಒಳ್ಳೆ ವಾತಾವರಣ ಇದೆ. ಮೇಲ್ಗಡೆ ಛಾವಣಿ, ಮೇಲ್ಗಡೆಯ ತಾರ್ಸಿಸಿ ಹೇಗಿದೆ ನೋಡಿ, ಅದ್ಭುತವಾಗಿದೆ. ಈ ಮಠದಲ್ಲಿ ಸಿದ್ಧಾರೂಢ ಸಂಸ್ಥಾನದ ಮಠದಲ್ಲಿ ನಡೆಯುವಂತಹ ಸೇವೆಗೆ ಸಂಬಂಧಪಟ್ಟಂತ ವಿವರಗಳು ನೋಡ್ಕೊಳ್ಳಿ. ಸಿದ್ಧಾರೂಢರ ಮಂಟಪ, ನಂತರ ಅದರ ಪಕ್ಕದಲ್ಲಿ ಲಿಂಗೈಕ್ಯ ಸ್ಥಳ, ತದನಂತರ ಇಲ್ಲಿ ಬರ್ತಕ್ಕಂಥದ್ದು ಇದು ಗುರು ನಾಥರೂಢ ಸ್ವಾಮೀಜಿಯವರ ಜೀವಂತ ಸಮಾಧಿ ಅನಿಸುತ್ತೆ, ಸಮಾಧಿ ಮಂದಿರ ಅಂತ ಇದು. ಮತ್ತೊಬ್ಬರು ಶರಣರ ಕ್ಷೇತ್ರ ಇದು, ಪಕ್ಕದಲ್ಲೇನೆ ನೋಡಿ. ಇದನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ಸದ್ಗುರು ಗುರುನಾಥಾರೂಢ ಸ್ವಾಮೀಜಿ ಸಮಾಧಿ ಮಂದಿರ ತುಂಬಾ ಚೆನ್ನಾಗಿದೆ, ನೋಡ್ಕೊಳ್ಳಿ.
ಸಿದ್ಧಾರೂಢರ ಪಕ್ಕದಲ್ಲಿರ್ತಕ್ಕಂಥ ಗುರುನಾಥರೂಢರ ಸ್ವಾಮೀಜಿಯವರ ಮಂದಿರ ಇದು. ಸಿದ್ಧಾರೂಢರ ಶಿಷ್ಯರು ಇವರು. ನನಗೆ ವಿಚಾರ ಗೊತ್ತಿಲ್ಲದೆ ಮಾತಾಡಿದರೆ ಸಾರಿ ಈ ವಿಡಿಯೋದಲ್ಲಿ. ಇವರು ಅವರ ಶಿಷ್ಯರು. ಎಷ್ಟೊಂದು ಅದ್ಭುತವಾಗಿದೆ ನೋಡಿ. ಹುಬ್ಳಿಗೆ ಬಂದವರೆಲ್ಲ ಇಲ್ಲಿ ಬರಲೇಬೇಕು. ಸಿದ್ಧಾರೂಢ ಸ್ವಾಮೀಜಿಯವರ ಮುಖದ್ವಾರ ಯೋಗ ಕಲ್ಯಾಣ ಮಂಟಪ ಸಾವಿರದ ಎಂಟುನೂರ ಐವತ್ತರದ್ದು ಇದು ಕಟ್ಟಡ. ಸಾವಿರದ ಎಂಟುನೂರ ಐವತ್ತರ ಕಟ್ಟಡ. ತುಂಬಾ ಚೆನ್ನಾಗಿದೆ. ಜ್ಞಾನ ಮಂದಿರ ತುಂಬಾ ಚೆನ್ನಾಗಿದೆ. ನಿಮ್ಗೆಲ್ಲರಿಗೂ ತೋರಿಸಿದಂಥ ಈ ಕ್ಷೇತ್ರವನ್ನ ಹುಬ್ಬಳ್ಳಿಗೆ ಬಂದಂಥ ಸಂದರ್ಭದಲ್ಲಿ ಮಿಸ್ ಮಾಡ್ಕೋಬೇಡಿ. ಎಲ್ಲರೂ ನೋಡಿ ಸಿದ್ಧಾರೂಢ ಸ್ವಾಮೀಜಿಯವರ ಶ್ರೀ ಕ್ಷೇತ್ರವನ್ನು ಅಂತ ಹೇಳ್ತಾ ಇದು ಬಿ ಬಿ ಎ ವಾಯ್ಸ್ನಲ್ಲಿ ಸಿಗುತ್ತೆ, ಶಂಭು ಪಾಟೀಲ್ ಧ್ವನಿಯಲ್ಲಿ. ಎಲ್ಲರೂ ವೀಕ್ಷಣೆ ಮಾಡಿ. ಇದು ಬಿ ಬಿ ಎ ವಾಯ್ಸ್ನಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಎಂಜಾಯ್ ಮಾಡಿ. ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ ಸಿದ್ಧಾರೂಢ ಕ್ಷೇತ್ರ ಕ್ಷೇತ್ರ ಒಂದು ಪ್ರತಿ ಕ್ಷಣವನ್ನು ತೋರಿಸಿದ್ದೀನಿ. ಶುಭರಾತ್ರಿ.